ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೇಳಿಕೆಯನ್ನ ತಾವು ಹೇಗೆ ನೋಡ್ತೀರಿ? ಮತ್ತು ಅವರ ಹೇಳಿರೋ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಯ ಹಿಂದೆ ಒಂದು ಚರ್ಚೆ ಮೊದಲಿಂದೂ ಇದೆ. ಮಾರ್ಕಂಡೇಯ ಕಟ್ಜು ತರದವರು, ಅನೇಕ ಇತಿಹಾಸಕಾರರು ಕೂಡ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಈ ಹೊತ್ತಲ್ಲಿ ಅವರ ಹೇಳಿಕೆ ನೀಡಬಹುದಾದ ಅರ್ಥ ಮತ್ತು ಅದರ ಹಿಂದಿನ ಚರ್ಚೆಗಳ ಕುರಿತಂತೆ ತಮ್ಮ Point of View ಏನು?
ಅಲ್ಲ, ಒಂದು ಅವರ ಏನು ಕರುಳಲ್ಲಿ ಇರ್ತಕ್ಕಂಥ ಮಾತು ಅವರ ಬಾಯಿಯಿಂದ ಹೊರಗೆ ಬರ್ತಾ ಇದೆ ಅಷ್ಟೇ. ಒಂದು ವಿಶೇಷವಾಗಿ ನಾನು ಅನಂತ್ ಕುಮಾರ್ ಹೆಗಡೆ ಈ ರೀತಿಯಾದ ಮಾತಾಡಿದಾಗೆಲ್ಲ ನಾವು ಅದನ್ನಷ್ಟು ಸೀರಿಯಸ್ ಆಗಿ ಯಾರು ತಗೊಳ್ತಾ ಇರ್ಲಿಲ್ಲ. ಆದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿಕ್ಷಣ ಸಚಿವರಾಗಿದ್ದವರು, ಎಲ್ಲದಕ್ಕಿಂತ ಹೆಚ್ಚಾಗಿ ವಿಧಾನಸಭೆಯ ಸ್ಪೀಕರ್ ಆಗಿದ್ದವರು. ಅವರು ಸ್ಪೀಕರ್ ಆಗಿದ್ದ ಅವಧಿಯ ಒಳಗಡೆನೆ ಒಂದ್ಸತಿ ಸಂವಿಧಾನದ ಬಗ್ಗೆ ಬಾರಿ ದೊಡ್ಡ ವಿಶೇಷವಾದ ಚರ್ಚೆಯನ್ನ ಸಂವಿಧಾನ ವಿಧಾನಸಭೆಯೊಳಗೆ ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅವರಿಗೆ ಭಾರತದ ಪೂರ್ವ ಇತಿಹಾಸದ ಅರಿವಿಲ್ಲ ಅನ್ನೋದು ತುಂಬಾ ಸ್ಪಷ್ಟವಾಗಿದೆ. ಅವ್ರು ಯಾವುದೋ ಶಿಲಾಯುಗದ ಅಜ್ಜಿ ಕಥೆಗಳನ್ನು ತಗೊಂಡು ಅವ್ರು ಮಾತಾಡ್ತಿರ್ಬೋದು, ಆದ್ರೆ ಭಾರತದ ಇತಿಹಾಸ ನಿರ್ಮಾಣಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಈಗಿನ ಭಾರತವನ್ನ ನಿರ್ಮಾಣ ಮಾಡಿದ್ದನ್ನು ನಾವೇನು ಗಮನಿಸ್ತಿದ್ದೇವೆ, ಅದು ನಮ್ಮ ಸ್ವತಂತ್ರ ಹೋರಾಟದ ಮುಖ್ಯ ಧಾರೆಯಲ್ಲಿರ್ತಕ್ಕಂಥ ಒಂದು ಆಶಯಗಳು ಮತ್ತು ವಿಶೇಷವಾಗಿ ತದನಂತರ ಸ್ವತಂತ್ರ ನಂತರ ನಾವು ಅಳವಡಿಸ್ಕೊಂಡಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ಬಂದಿರತಕ್ಕಂಥ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ಇವೆಲ್ಲದಕ್ಕೂ ಸಹಿತ RSS ಮತ್ತು BJP ಸ್ಪಷ್ಟವಾದ ವಿರೋಧ ಇದೆ ಅನ್ನೋದನ್ನ ಇವರು ಮತ್ತೊಮ್ಮೆ ರುಜುವಾತು ಪಡಿಸಿದ್ದಾರೆ. ಮತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಮಾತನ್ನ ಏನು ಆಡಿದಾರೆ, ನಾನು ಹೇಳಿದ್ನಲ್ಲ, ಅದು ಅವರ ಕರುಳಿನ ಮಾತು ಅಂತ ನಾನು ಹೇಳಿದ್ನಲ್ಲ, ಅವರ ಕರುಳಲ್ಲಿರ್ತಕ್ಕಂಥ ಆಕ್ರೋಶ, ಕಹಿ, ನಂಜು ಅದು ಇವತ್ತು ವ್ಯಕ್ತ ಆಗಿದೆ. ಮತ್ತು ಅವರು ಭಾರಿ ಸಮಯಗಳ ಕಾಲ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಮುಖವಾಡವನ್ನು ಹಾಕೊಂಡು ಇರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ರುಜುವಾತ್ ಮಾಡಿದ್ದಾರೆ. ಮತ್ತು ಎಷ್ಟಾದ್ರೂ ಅನಂತ್ ಕುಮಾರ್ ಹೆಗಡೆ ಬಿಟ್ಟೋಗಿರ್ತಕ್ಕಂಥ ಸೀಟಿಗೆ ತಾನೇ ಅವರು ಸಂಸದರಾಗಿದ್ದು. ಸೊ ಅನಂತ್ ಕುಮಾರ್ ಹೆಗಡೆ ಅವರ ಪರಂಪರೆಯನ್ನ ಮುಂದುವರಿಸ್ತಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ಸ್ಪಷ್ಟವಾಗಿ ಗಮನಿಸ್ಬೋದು. ಮತ್ತು ಇದ್ರ ಹಿಂದ್ಗಡೆ ಉದ್ದೇಶ ತುಂಬಾ ಸ್ಪಷ್ಟ ಇದೆ. ಈ ರೀತಿಯಾದಂತ ಒಂದು ಚರ್ಚೆಯನ್ನು ಹುಟ್ಟಾಕಬೇಕು ಅನ್ನುವ ದುರುದ್ದೇಶ ಮತ್ತು ಭಾರತದ ರಾಷ್ಟ್ರಗೀತೆಗೆ ಒಂದು ಪರ್ಯಾಯವನ್ನ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ. ಯಾರು ಚರ್ಚೆಯನ್ನ ಮಾಡ್ಲಿಕ್ಕೆ ಹೋಗ್ತಾರೆ ಅವರು ನಿಜಕ್ಕೂ ಸಹಿತ ರಾಷ್ಟ್ರದ್ರೋಹಿಗಳು. ಯಾರು ಭಾರತದ ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ, ಭಾರತದ ಅಸ್ಮಿತೆಯ ಸಂಕೇತವಾಗಿರ್ತಕ್ಕಂಥ ರಾಷ್ಟ್ರಧ್ವಜದ ವಿರುದ್ಧ ಮಾತಾಡ್ತಾರೆ, ಅವರ ನಡವಳಿಕೆಗಳು ರಾಷ್ಟ್ರದ್ರೋಹಕ್ಕೆ ಸಮಾನವಾಗಿದೆ ಅಂತ ಅಂತದ್ದು. ಮತ್ತು ಇದರಲ್ಲಿ ಇನ್ನೊಂದು ಸ್ಪಷ್ಟವನ್ನು ಪಡಿಸ್ತೀನಿ. ಏನು ಬಂಕಿಮಚಂದ್ರ ಚಟರ್ಜಿಯವರ ವಂದೇ ಮಾತರಂ ಗೀತೆ ಇದೆಯಲ್ಲ, ಅದಕ್ಕೂ ಸಹಿತ ಸ್ವತಂತ್ರ ಭಾರತದಲ್ಲಿ ಒಂದು ನಾವು ಮಾನ್ಯತೆಯನ್ನ, ಗೌರವವನ್ನ ನಾವು ಕೊಟ್ಟಿದ್ದೇವೆ. ಆಲ್ಮೋಸ್ಟ್ ನಮ್ಮೆಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಾವು ರಾಷ್ಟ್ರಗೀತೆಯನ್ನ ಮತ್ತು ರಾಷ್ಟ್ರದ ಸ್ವತಂತ್ರ ಚಳವಳಿಗೆ ಪ್ರೇರಣೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಗೀತೆಗಳಲ್ಲಿ ಒಂದಾಗಿರುವ, ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ಸ್ವತಂತ್ರ ಹೋರಾಟದ ಚಳುವಳಿಗೆ ಪ್ರೇರಣೆಯನ್ನ ಕೊಟ್ಟಿರುವ ಗೀತೆಗಳಲ್ಲಿ ಒಂದು ಗೀತೆಯಾಗಿರುವ ವಂದೇ ಮಾತರಮನ್ನು ಸಹಿತ ನಾವು ಹಾಡ್ತಕ್ಕಂಥ ಪರಿಪಾಠವನ್ನ ಇಟ್ಕೊಂಡಿದ್ದೇವೆ. ಸಾರೆ ಜಹಾಸೆ ಅಚ್ಚವನ್ನು ಸಹಿತ ಹಾಡ್ತಕ್ಕಂಥ ಪರಿಪಾಠವನ್ನು ಇಟ್ಕೊಂಡಿದ್ದೇವೆ. ಆದ್ರೆ ಜನಗಣ ಮನಕ್ಕೆ ಒಂದು ಪರ್ಯಾಯವಾಗಿ ನಾವು ಇನ್ನೊಂದು ಗೀತೆಯನ್ನ ಈ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷಗಳ ನಂತರವೂ ಸಹಿತ ಒಂದು ಚರ್ಚೆಯನ್ನ ಹುಟ್ಟಾಕ್ತಿದ್ದಾರೆ ಅಂತಂದ್ರೆ ಅದು ಅವಿವೇಕಿತನದ ಕ್ರಮ, ಮೂರ್ಖತನದ ನಡವಳಿಕೆ, ದೇಶದ್ರೋಹದ ನಡವಳಿಕೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಗಮನಿಸ್ಬೇಕು ನಾವು.
ಡನ್. ಸುಧೀರ್ ಅವರೇ, ಕಾಗೇರಿ ಅವರ ಹೇಳಿಕೆ ನಿಮ್ಗೆ ಅಂದ್ರೆ ನೀವ್ ಆ ಅರ್ಥದಲ್ಲಿ ಹೇಳ್ತಾ ಇದ್ದೀರಿ, ಆದ್ರೆ ಇದಕ್ಕಿಂತ ಮುಂಚೆನೆ ಈ ಚರ್ಚೆ ಇವತ್ತು ಹುಟ್ಟಿದ್ದಲ್ಲ, ಅದನ್ನ ಯಾವಾಗ ನಾವು ಅಡಾಪ್ಟ್ ಮಾಡ್ಕೊಂಡು ಆ ನಂತರದಲ್ಲಿ ನಾನು ಆಗ್ಲೇ ಹೇಳ್ದೆ, ಮಾರ್ಕಂಡೇಯ ಕಾಟ್ಜು ಮತ್ತು ಇತರ ಕೆಲವು ಇತಿಹಾಸಕಾರರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ, ತಮ್ಮ ಹೇಳಿಕೆಯನ್ನ ಅಧಿಕೃತವಾಗಿ ದಾಖಲಿಸಿದ್ದಾರೆ. ಜಾರ್ಜ್ ಅವರು ಬ್ರಿಟಿಷ್ ಅಧಿಕಾರಿ ಭಾರತಕ್ಕೆ ಬಂದಾಗ 1911 ಅಲ್ಲಿ ಆ ಸಂದರ್ಭದಲ್ಲಿ ಭಾಗ್ಯವಿದಾದ ಅಂತ, ಅಂದ್ರೆ ಭಾರತವನ್ನ ಬದಲಾಯಿಸಬಲ್ಲಂತದ್ದು ಅಂತ ಅವರನ್ನ ಸಂಬೋಧನೆ ಮಾಡಿ ಬರೆದಿದ್ದು ಅಂತ ಈ ಚರ್ಚೆ ಮೊದ್ಲಿಂದಲೂ ಇದೆ, ಇವತ್ತಿಂದೇನು ಅಲ್ಲ. ಒಂದು ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಇನ್ನೊಂದು, ಅಂದ್ರೆ ಈ ಗೀತೆಯನ್ನ ಬಿಜೆಪಿ ಅವರು ಅಥವಾ RSS ನವರು ವಿರೋಧ ಮಾಡೋದಕ್ಕೆ ಏನ್ ತಾತ್ವಿಕ ಕಾರಣಗಳಿದೆ ಅವ್ರ ಹತ್ರ?
ಒಂದು, RSS ಎಲ್ಲದಕ್ಕೂ ಪರ್ಯಾಯವನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಸಂಚು ಇದೆ. ಅದಕ್ಕೆ RSSನ ರಕ್ತದಲ್ಲಿ ಒಂದು ಸಂಚಿದೆ. ಆ ಸಂಚಿನ ಭಾಗವಾಗಿಯೇ ಒಂದು ಪರ್ಯಾಯವನ್ನು ಹುಟ್ಟುತ್ತಾರೆ. ಮತ್ತು ಇವೆಲ್ಲ ಸುಳ್ಳು ಸಂಕಥನಗಳು. ಯಾವುದು ಅದು ಜಾರ್ಜ್ ದೊರೆ ಬರುವಾಗ ಅದು ಹಾಡ, ಆ ಜಾರ್ಜ್ ದೊರೆಗಾಗಿ ಬರೆದಿದ್ದು ಏನ್ರಿ? ನನಗೆ ಆಕ್ರೋಶ ಬರ್ತಾ ಇದೆ. ರವೀಂದ್ರನಾಥ್ ಟ್ಯಾಗೋರ್ ಅಂತಂದ್ರೆ ಧಮನಿ ಧಮನಿಗಳಲ್ಲಿ ರಾಷ್ಟ್ರ ಪ್ರೇಮವನ್ನ, ಭಾರತದ ಅನನ್ಯತೆಯನ್ನ, ವಿಶ್ವವ್ಯಾಪಕತೆಯನ್ನು ಮಾಡುವ ಒಂದು ವಿಶ್ವ ವೈಶಾಲ್ಯ ಪ್ರಜ್ಞೆಯನ್ನ ಉಪನಿಷತ್ ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಒಂದು ಮಹಾನ್ ಚೇತನ ಯಾವುದು ಅಂತಂದ್ರೆ ಅವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ರವೀಂದ್ರನಾಥ್ ಟ್ಯಾಗೋರ್ ಅವರು. ಅಂತಹ ರವೀಂದ್ರನಾಥ್ ಟ್ಯಾಗೋರ್ ಅವರು ಯಾರೋ ಒಬ್ಬ ಜಾರ್ಜ್ ದೊರೆ, ಬ್ರಿಟಿಷ್ ದೊರೆ ಬರಿತಾ ಬಂದಾಗ ಆತನಿಗಾಗಿ ಒಂದು ಹಾಡನ್ನ ಬರೀತಾರೆ ಅನ್ನುವಂಥದ್ದನ್ನ ಯಾರಾದ್ರೂ ಹೇಳಿದ್ರೆ ಅದೊಂದು ಮೂರ್ಖತನದ ಒಂದು ಚರ್ಚೆ ಅನ್ನುವಂಥದ್ದು. ಮತ್ತು ಇಡೀ ಗೀತೆಯನ್ನ, ಜನಗಣ ಮನವನ್ನ, ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಚರ್ಚೆಯನ್ನೇ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಪೂರ್ವಸೂರಿಗಳು ಸ್ವೀಕಾರ ಮಾಡಿ ಆಗಿದೆ. ಆದ್ರೆ ರಾಷ್ಟ್ರಧ್ವಜಕ್ಕೆ RSSನವ್ರ ಕೈಲಿ ಒಂದು ಪರ್ಯಾಯ ಇದೆ, ಸಂವಿಧಾನಕ್ಕೆ ಅವ್ರ ಕೈಲಿ ಮನುಸ್ಮೃತಿ ಇದೆ, ರಾಷ್ಟ್ರಗೀತೆಗೆ ಒಂದು ಪರ್ಯಾಯ ಗೀತೆ ಇದೆ, ಹಾಗೆ ಎಲ್ಲದಕ್ಕೂ ಪರ್ಯಾಯ ಇದೆ. ಬೇರೆ ಏನು ಬೇಡ ರೀ. ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಅಖಿಲ ಕರ್ನಾಟಕ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ, ಆ ಸಾಹಿತ್ಯ ಪರಿಷತ್ತಿಗೆ ಸಹಿತ ಒಂದು ಪರ್ಯಾಯ ಸಂಸ್ಥೆಯನ್ನ ಇವ್ರು ಕಟ್ಟಿ ಒಂದು ಪರ್ಯಾಯ ಚರ್ಚೆಯನ್ನ ಹುಟ್ಟು ಹಾಕ್ಸ್ತಕ್ಕಂಥ ಒಂದು ಬೇರೆದೇ ಭಾರತವನ್ನ ಕಲ್ಪಿಸ್ಕೊಳ್ತಕ್ಕಂಥ ಪ್ರಯತ್ನ ಇದೆ. ನಮ್ಮ ಭಾರತಕ್ಕೆ ಭಾರಿ ದೊಡ್ಡ ಒಂದು ಆಧ್ಯಾತ್ಮದ ಹಿನ್ನೆಲೆ ಇದೆ. ಅವರ ಭಾರತಕ್ಕೆ ಹುಸಿ ಧಾರ್ಮಿಕತೆಯ ನೋಟಗಳಿದೆ. ಆ ಹುಸಿ ಧಾರ್ಮಿಕತೆಯ ನೋಟಗಳು ಇರೋದ್ರಿಂದನೇ ಅದನ್ನ ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಅವರಿಗೆ ನಿಜಕ್ಕೂ ಬಂಕಿಂ ಚಂದ್ರ ಚಟರ್ಜಿ ಏನು RSS ಕಾರ್ಯಕರ್ತರ? ಬಂಕಿಂ ಚಂದ್ರ ಚಟರ್ಜಿ ಏನಾರು RSS ಚಿಂತನೆ ಒಳಗೆ ಬದುಕಿದವರ? ನೋ. ಬಂಕಿಂ ಚಂದ್ರ ಚಟರ್ಜಿ ಅವರು ಬದುಕಿರ್ತಕ್ಕಂಥದ್ದು ಭಾರತದ ಒಂದು ಬಹುಸಂಸ್ಕೃತಿಯ ಪ್ರಜ್ಞೆಯಲ್ಲೇ ಅವರು ಬದುಕಿದವರು. ಇವರಿಗೆ ಆಗಿನ ನಮ್ಮ ಪೂರ್ವಸೂರಿಗಳು ಜನಗಣಮನವನ್ನ ರಾಷ್ಟ್ರಗೀತೆಯಾಗಿ ಸ್ವೀಕಾರ ಮಾಡ್ಕೊಂಡ್ರು. ಅದಕ್ಕೊಂದು ಪರ್ಯಾಯನ ಸೃಷ್ಟಿ ಮಾಡ್ಬೇಕು, ಅದಕ್ಕೊಂದು ಪರ್ಯಾಯ ಸೃಷ್ಟಿ ಮಾಡ್ಬೇಕು.
Okay.
ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ನಾನು ಚಾಲೆಂಜ್ ಮಾಡ್ತೀನಿ, ಅವರು ಸಾಧ್ಯವಾಗಿದ್ರೆ ವಂದೇ ಮಾತರಂ ಗೀತೆಯನ್ನ ಅವ್ರು ನಾಳೆ ನಾಡ್ದು ಪ್ರಾಕ್ಟೀಸ್ ಮಾಡ್ಕೊಳಂಗಿಲ್ಲ, ಇವತ್ತೇ ರಾತ್ರಿ ಇಲ್ಲಿ ನಾಳೆ ಅವ್ರು ಅದನ್ನ ನೋಡದೆ ಕಂಠಸ್ಥ ಮಾಡ್ಕೊಂಡು ವಂದೇ ಮಾತರಂ ಗೀತೆಯನ್ನು ಹೇಳಲಿಕ್ಕೆ ಸಾಧ್ಯ ಇದೆಯಾ ಅವರಿಗೆ? ನಾವೆಲ್ಲ ರೂಢಿಗತವಾಗಿ ವಂದೇ ಮಾತರಂ ಗೀತೆಯನ್ನು 6 ಸಾಲನ್ನು ಹೇಳ್ತೀವಿ.
Okay.
ನಾನು 6 ಸಾಲಿನ ಬಗ್ಗೆ ಹೇಳ್ತಾ ಇಲ್ಲ. ಅವರು ಇಡೀ ದೀರ್ಘವಾಗಿರ್ತಕ್ಕಂಥ ವಂದೇ ಮಾತರಂ ಗೀತೆ ಇದೆಯಲ್ಲ, ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಅಂತ ಹೇಳ್ತಾ ಇದಾರಲ್ಲ, ಆ ಎಲ್ಲ ಸಾಲುಗಳನ್ನ ಅವ್ರಿಗೆ ಹೇಳಕ್ ಬರುತ್ತೆ ಕೇಳ್ಬೇಕು. ಸೋಮನೆ ಜನರಲ್ಲಿ ಇವರಿಗೆ ಮಾಡೋ ಕೆಲಸ ಇಲ್ಲ. ಅವರಿಗೆ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಹೋಗಿ ಅವ್ರಿಗೆ ಮೇಜ್ ತಟ್ಟಿ ಕೈ ಕುಟ್ಟಿ ಕರ್ನಾಟಕದ ಪರವಾಗಿ ನ್ಯಾಯವನ್ನು ಪಡೆದು ಬರ್ತಕ್ಕಂಥ ಶಕ್ತಿ ಇಲ್ಲ.
Hmm.
ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವರದ್ದೇ ಸಮುದಾಯದವರು ಹೆಚ್ಚು ಬೆಳೀತಾ ಇರ್ತಕ್ಕಂಥ ಅಡಿಕೆ ಬೆಳೆಗಾರರು ಅಡಿಕೆ ನಿಷೇಧ ಆಗುತ್ತೆ ಅನ್ನುವಂಥ ಆತಂಕದಲ್ಲಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಹುಟ್ಟಾಕ್ತಕ್ಕಂಥ, ಅದಕ್ಕೆ ಪರಿಹಾರ ಹುಡುಕ್ತಕ್ಕಂಥ ಶಕ್ತಿ ಅವರಿಗಿಲ್ಲ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಇಲ್ಲ. ಕೊನೆ ಪಕ್ಷ ಅಲ್ಲಿ ಒಂದು ಕಾರ್ಮಿಕ ಕಲ್ಯಾಣ ಇಲಾಖೆಯಿಂದ ಅವ್ರ ಜಿಲ್ಲೆಗೆ ಒಂದು ಆಸ್ಪತ್ರೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಧ್ವನಿ ಎತ್ತಕ್ಕಂಥ ಶಕ್ತಿ ಇಲ್ಲ ಅವರಿಗೆ. ಈಗಲೂ ಸಹಿತ ಆ ಜಿಲ್ಲೆಯಲ್ಲಿ ಆ ಜಿಲ್ಲೆಯೊಳಗೆ ನೂರಾರು ಸಮಸ್ಯೆ, ಅರಣ್ಯವಾಸಿಗಳ ಸಮಸ್ಯೆ ಇದೆ, ಅದಕ್ಕೆ ಕೇಂದ್ರದ ಕಾಯ್ದೆಗಳ ಸಮಸ್ಯೆಗಳಿದಾವೆ.
Okay.
ಆ ಅರಣ್ಯವಾಸಿಗಳ ಸಮಸ್ಯೆಗಳ ಬಗ್ಗೆ, ಅಲ್ಲಿ ಇರ್ತಕ್ಕಂಥ ನೆಲವಾಸಿಗಳ ಬಗ್ಗೆ ಮಾತಾಡ್ಬೇಕಾದಂಥದ್ದು ಯಾರೀ ಸಬ್ಜೆಕ್ಟೇ ಇಲ್ಲ. ನಾವು ಜನಗಣಮನ ಇಡೀ ದೇಶದ ಜನ ಸ್ವೀಕಾರ ಮಾಡಿದ್ದಾರೆ.
Done.
ಬಿಜೆಪಿ ಅವರು ಇವರು ಒಂದ್ ಸ್ವಲ್ಪ ಜನ ಸಂಸದರು, ಒಂದಷ್ಟು ಜನ MLAಗಳು ಸ್ವೀಕಾರ ಮಾಡ್ಲಿಲ್ಲ ಅಂತಂದ್ರೆ ಇದು ಸ್ವೀಕಾರ ಅಲ್ಲ.
Hmm.
ದೇಶದ ಬಹು ಸಮುದಾಯ ಸ್ವೀಕಾರ ಮಾಡಿರ್ತಕ್ಕಂಥ ಗೀತೆ ಯಾವುದು ಅಂತಂದ್ರೆ ಅದು ಭಾರತದ ಪ್ರಜ್ಞೆ. ಅದು ರವೀಂದ್ರನಾಥ್ ಟ್ಯಾಗೋರ್ ಬರೆದಿರ್ತಕ್ಕಂಥ ಜನಗಣಮನ. ಜನಗಣಮನ ಪ್ರತಿ ಮನೆ ಮನೆಯ ಧ್ಯೇಯವಾಕ್ಯ.
ಡನ್. ಸುಧೀರ್ ಅವರೇ, ಕಾಗೇರಿ ಅವರಿಗೆ ಯಾವ ಶಕ್ತಿ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಆದ್ರೆ ಕಾಂಗ್ರೆಸ್ ಶಕ್ತಿ ಬಗ್ಗೆ ಮಾತಾಡೋದಾದ್ರೆ ಈಗ ಹರಿಪ್ರಸಾದ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ಅಥವಾ ನೀವು ಇದನ್ನ ವಿರೋಧ ಮಾಡ್ತಿದ್ದೀರಿ, ಮಾತಾಡ್ತಿದ್ದೀರಿ. ಆದ್ರೆ ಕೆಲವು ಹೇಳಿಕೆಗಳಿಗೆ ಕಾನೂನಾತ್ಮಕ ಬೆಂಬಲ ಇರೋದಿಲ್ಲ, ಕೋರ್ಟ್ ಕೇಸು ಅಥವಾ ಸುಮೋಟೋ ಈ ತರದ್ದು ಬರ್ಬೇಕಾಗತ್ತೆ. ಆದ್ರೆ ರಾಷ್ಟ್ರಗೀತೆ ಅಂತ ಬಂದ ಸಂದರ್ಭದಲ್ಲಿ ಭಾರತೀಯ ನಾಗರಿಕರ ಕರ್ತವ್ಯದ ಅಡಿಯಲ್ಲಿ ಅದು ಬರುತ್ತೆ, ಸಂವಿಧಾನದಲ್ಲಿ ಪ್ರಸ್ತಾಪ ಆಗಿದೆ. ಅದರ ಜೊತೆಗೆ ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆ ಕಾಯ್ದೆ 1971 ಇದೆ. ರಾಷ್ಟ್ರ ಗೌರವಕ್ಕೆ ಅವಮಾನ ಆದ ಸಂದರ್ಭದಲ್ಲಿ ಕ್ರಮ ತೆಗೆದುಕೊಳ್ಳುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಭಾಷಣ 24 ಗಂಟೆ ಆದ್ರೂ ಕೂಡ ನಿಮ್ಮದೇ ಸರ್ಕಾರ ಆಡಳಿತದಲ್ಲಿದೆ, ಇಲ್ಲಿ ತನಕ ಕ್ರಮ ಆಗಿಲ್ಲ. ಇದನ್ನು ಯಾವ ಶಕ್ತಿ ಅಂತ ನಾವು ಭಾವಿಸ್ಬೇಕು?
ಇಲ್ಲ, ನೋಡೋಣ, ಕ್ರಮ ಆಗ್ಬೋದು ಅನ್ನುವಂಥ ಭರವಸೆ ನನಗೂ ಇದೆ. ಕ್ರಮ ಆಗ್ಬೇಕು ಅನ್ನುವಂಥ ಆಗ್ರಹನೂ ನನ್ನಲ್ಲಿದೆ. Because ಅವರಿಗೆ ಸೀನಿಯಾರಿಟಿ ಇದೆ, ಆ ಕಾರಣಕ್ಕಾಗಿಯೂ ಸಹಿತ ಒಂದ್ ಸರ್ಕಾರ ಸ್ವಲ್ಪ ವಿವೇಚನೆಯುಕ್ತವಾಗಿ ಯೋಚನೆ ಮಾಡ್ತಿರ್ಬೋದು. ಅವ್ರೇನು ತಿದ್ಕೋತಾರ, ವಿಷಾದನ ವ್ಯಕ್ತಪಡಿಸ್ತಾರ, ತಪ್ಪಾಯ್ತು ತಿದ್ಕೋತೀನಿ ಅನ್ನುವಂಥ ವಿವೇಕವನ್ನ ಪ್ರದರ್ಶನ ಮಾಡ್ತಾರ ಅನ್ನುವಂಥದ್ದು ಇರ್ಬೋದು. ಯಾಕಂದ್ರೆ is A senior leader, ಅದ್ರಲ್ಲಿ ಎರಡನೇ ಮಾತಿಲ್ಲ. ವಯಸ್ಸಿನ ಕಾರಣಕ್ಕೂ ಸೀನಿಯರ್ ಇದ್ದಾರೆ, ಅನುಭವದ ಕಾರಣಕ್ಕೂ ಸೀನಿಯರ್ ಇದ್ದಾರೆ. ಕರ್ನಾಟಕದ ಸ್ಪೀಕರ್ ಆದವರು, ಒಬ್ಬ ಸ್ಪೀಕರ್ ಆದ ಮನುಷ್ಯ ರಾಷ್ಟ್ರಗೀತೆಗೆ ಅವಮಾನ ಮಾಡಿ ಕೇಸ್ ಹಾಕ್ಸ್ಕೊಂಡ್ಬಿಟ್ರೆ ಎಂತ ಇಡೀ ಕರ್ನಾಟಕಕ್ಕೆ ಅವಮಾನ ಅಲ್ಲೇನ್ರಿ? ಇಡೀ ಕರ್ನಾಟಕಕ್ಕೆ ಅವಮಾನ ಅಲ್ವಾ? ಆದ್ರಿಂದ ನಾನು ಆಗ್ರಹ ಪಡಿಸ್ತೀನಿ, ಖಂಡಿತ ಅವ್ರ ಮೇಲೆ ಸುಮೋಟ ಕೇಸನ್ನ ದಾಖಲು ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಆಗ್ರಹವನ್ನು ಖಂಡಿತ ಮಾಡ್ತೇನೆ, ಆಗ್ಬೇಕು ಸಹ. ನನಗೆ ಅವ್ರು ಎಲ್ಲ ಅವರು ಇಡೀ ಬಿಜೆಪಿ ಅವರು ಹೇಳ್ತಾ ಇದ್ರಪ್ಪ, ಅನಂತ್ ಕುಮಾರ್ ಹೆಗಡೆಗಿಂತ ಇವ್ರು ಬೆಟರ್ ಅಂತ. ಅದೇನೋ ಗೊತ್ತಿಲ್ಲ, ವಿಶ್ವೇಶ್ವರ ಹೆಗಡೆ ಕಾಗೇರಿನೂ ಅದೇ, ಅನಂತ್ ಕುಮಾರ್ ಹೆಗಡೆನೂ ಅದೇ, ಎರಡು ಸೇಮ್.
ಅಲ್ಲ, ನಿಮ್ಗೆ ನೆನ್ಪಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಸುಧೀರ್ ಕುಮಾರ್ ಮುರೊಳ್ಳಿ ಅವರೇ, ಯಾವ ಸಂವಿಧಾನದ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು ಅದೇ ಸಂದರ್ಭದಲ್ಲಿನೇ ಸೆಷನ್ ನಡೆಯೋ ಹೊತ್ತಿಗೆನೆ ಕಾಂಗ್ರೆಸ್ ನಾಯಕರಿಗೆ ಒಂದಲ್ಲ ಒಂದಿನ ಎಲ್ಲರೂ ಕೂಡ RSS ಆಗಬೇಕು ಅಂತ ಅಧಿಕೃತವಾಗಿ ಹೇಳಿದಂತ ಸಭಾಧ್ಯಕ್ಷರು ಕೂಡ ಇವ್ರೆ. ಇದನ್ನ ಮರ್ತಿದ್ದೀರಾ ಅಂತ. ಹಂಗಾಗಿ ನೀವು ಬದಲಾವಣೆ ಎಲ್ಲಿಂದ ನಿರೀಕ್ಷೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ.
ಇಲ್ಲ, ಮರ್ತಿಲ್ಲ ಪಾಪ, ನಾನು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಅವ್ರು ಅದರಿಂದ ಆಚೆಗೆ ನೀವು ಸಂವಿಧಾನದ ಕಾಲಾಳುಗಳಾಗಿ ದೇಶನಿಷ್ಠರಾಗಿ ಅಂತ ಅವ್ರು ಕರೆ ಕೊಡಕ್ ಅವ್ರಿಗೆ ಶಕ್ತಿ ಇಲ್ಲ ಅಂತ ನಾನು ತಿಳ್ಕೊತೀನಿ ಅಷ್ಟೇನೆ. ಅದನ್ನ ನಾನು ಸೀರಿಯಸ್ ಆಗಿ ತಗೊಂಡಿಲ್ಲ. ಆಮೇಲೆ ಒಂದು ಕ್ಲಾರಿಫಿಕೇಶನ್, ಮಾರ್ಕಂಡೇಯ ಕಟ್ಜು ಇದಾರಲ್ಲ, ಅವರು ಮೋಸ್ಟ್ಲಿ ರಾಷ್ಟ್ರಗೀತೆಗೆ ವಿರುದ್ಧವಾಗಿ ಮಾತಾಡಿಲ್ಲ ಅಂತ ಅನ್ಕೋತೀನಿ. ಚೂರು ಅದನ್ನ ಚರ್ಚೆ ಮಾಡಿ ರೆಕ್ಟಿಫೈ ಮಾಡ್ಕೊಳ್ಳಿ ನೀವು. ಮಾಡಿಲ್ಲ ಅನ್ಕೋತೀನಿ ನಾನು.
ಡ್ಯಾನ್ ಕಾಟ್ಜು ಅವ್ರು ಹೇಳಿರೋದು ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಆ ಹಾಡನ್ನ ಬರೆದ ಸಂದರ್ಭ ಇದೆಯಲ್ಲ, ಅದನ್ನ ಅವ್ರ ಅದಕ್ಕೆ ಅವಮಾನ ಮಾಡಿದ್ದಲ್ಲ, ಬಟ್ ಬ್ರಿಟಿಷ್ ಅಧಿಕಾರಿಯ ಆಗಮನದ ಸಂದರ್ಭದಲ್ಲೇ ಬರ್ತಿದ್ದಾರೆ ಅಂತ ಕೆಲವು ಒಂದು ವಿವರಗಳನ್ನು
ಅವರವರ ನನಗೆ ಗೊತ್ತಿಲ್ಲ, ಆ ಹೇಳಿಕೆ ಬಗ್ಗೆ ನನ್ಗೆ ಗೊತ್ತಿಲ್ಲ. ಅವರವರ ಸೀಮಿತ ತಿಳುವಳಿಕೆಗಳೊಳಗೆ ಅವ್ರು ಆ ರೀತಿಯಾದ ಪ್ರತಿಕ್ರಿಯೆಯನ್ನ ಅವರು ಕೊಟ್ಟಿರ್ಬೋದು. ನಾನಂತೂ ಹೇಳ್ತೀನಿ, ಆ ರಾಷ್ಟ್ರಗೀತೆ ಅನ್ನೋದು ಇಡೀ ಭಾರತವನ್ನ ಒಗ್ಗೂಡಿಸ್ತಾ ಇದೆ, ಇಡೀ ಭಾರತದ ಸಂಸ್ಕೃತಿಯನ್ನ ಎತ್ತಿಡಿತಾ ಇದೆ. ಹಾಗಾಗಿ ಇಡೀ ಭಾರತದ ಇಡೀ ಜನಮಾನಸವನ್ನ, ನಮ್ಮ ಭಾಷಾವಾರ ಪ್ರಾಂತಗಳನ್ನ, ಇವನ್ನೆಲ್ಲವನ್ನು ಅದು ರೆಕಗ್ನೈಸ್ ಮಾಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದೇ ತಪ್ಪದು. ಅದು ಮುಗ್ದ, ಅದೇನು ಪ್ರಶ್ನೆನೇ ಇಲ್ಲ. ಅದು ನಮ್ಮ ಅಸ್ಮಿತೆ, ನಮ್ಮ ರಾಷ್ಟ್ರಗೀತೆ, ನಮ್ಮ ಭಾವನೆ, ನಮ್ಮ ಶ್ರದ್ಧೆ, ನಮ್ ಗೌರವ ಅಷ್ಟೇ. ಅದನ್ನ ಗೌರವ ಕೊಡದೆ ಇದ್ದವರು ವಿಶೇಷ ಅವ್ರೇನ್ರಿ, ಅವರು ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ರಲ್ರಿ.
ಡನ್.
ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ರಲ್ರಿ. ಅವ್ರು ಕಾಗೇರಿ ಅಂತವ್ರು ಅನಂತಕುಮಾರ್ ಹೆಗಡೆ ಅವರಿಗಿಂತ ವಿಭಿನ್ನ, ಯಾಕಂದ್ರೆ ವಿವಾದಗಳಿಲ್ಲದೆ ಅನಂತಕುಮಾರ್ ಹೆಗಡೆ ಇರ್ಲಿಲ್ಲ, ಧರ್ಮದ್ವೇಷಗಳನ್ನ ಬಿತ್ತದೆ ಅನಂತಕುಮಾರ್ ಹೆಗಡೆ ಅಧಿಕಾರ ಅಥವಾ ಅಸ್ತಿತ್ವ ಇರ್ಲಿಲ್ಲ. ಕಾಗೇರಿ ಅವರು ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅಲ್ಲಿ ಅವರು ಚಿತ್ತರಂಜನ್ ಅಂತ ಭಟ್ಕಳ MLA ಅವರು ಕೊಲೆ ಆದ್ರು, ಅದು ಇನ್ನೂ ಪತ್ತೆ ಆಗಿಲ್ಲ.
ಆಯ್ತು.
ಅದ್ರ ಬಗ್ಗೆ ಧ್ವನಿ ಎತ್ತ ಕೇಳ್ರಿ ಅವರಿಗೆ. ಚಿತ್ತರಂಜನ್ ಅವರು ಯಾಕೆ ಕೊಲೆ ಆಯ್ತು ಅಂತ ತನಿಖೆ ಮಾಡಕ್ ಹೇಳಿ ಅವರಿಗೆ.
ಓಕೆ.
ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿ 60 ದಾಟಿದ ವ್ಯಕ್ತಿಗೆ ಈಗ ಏನೋ ಆಗ್ಬಿಟ್ರೆ ನಾವ್ ಏನ್ ಹೇಳೋದು? ಇದು ಅದು ಸಮಸ್ಯೆ, ಇದು ಮಾನಸಿಕ ಸಮಸ್ಯೆ
ಹೇಳುವುದೇನಿಲ್ಲ, ಕಾನೂನಾತ್ಮಕವಾಗಿ ಯಾರು ರಾಷ್ಟ್ರಧ್ವಜಕ್ಕೆ ರಾಷ್ಟ್ರಗೀತೆಗೆ ಅಪಚಾರ ಮಾಡ್ತಾರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು. ಆ ಜವಾಬ್ದಾರಿ ನಿಮ್ ಮೇಲಿದೆ. ಕಾದ್ ನೋಡೋಣ ಏನ್ ಮಾಡ್ತೀರಾ ಅಂತ. ಧನ್ಯವಾದ ಸುಧೀರ್ ಕುಮಾರ್ ಮುರೊಳ್ಳಿ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ
ಎಲ್ಲರ ಮೇಲಿದೆ. ನೀವು ಈ ಕಾಳಜಿ ವ್ಯಕ್ತಪಡಿಸಿ ನೀವು ಈ ಚರ್ಚೆ ಮಾಡಿಸಿದ್ದೀರಲ್ಲ, ನಿಮ್ಮನ್ನು ಸೇರಿ ನನ್ನನ್ನು ಸೇರಿ ಈ ಸರ್ಕಾರವನ್ನು ಸೇರಿ ಅಥವಾ ಸಂವಿಧಾನನ ಒಪ್ಕೊಂಡಿದೀವಿ ಅಂತ ಏನೋ ಸುಳ್ಳು ಪ್ರಚಾರ
ಅಧಿಕಾರ ಇರೋದು ನಿಮ್ಮ ಕೈಲಿ, ಕ್ರಮ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇರೋದು, ಅಧಿಕಾರ ಇರೋದು ನಿಮ್ಮ ಕೈಲಿ.
ಇಲ್ಲ, ಅಧಿಕಾರಸ್ಥರು ಯಾರು ಜವಾಬ್ದಾರಿ ಹೊಣೆಗಾರಿಕೆ ಇದೆ ಅವರು ಸುಮೋಟ ಪ್ರಕರಣ ದಾಖಲು ಮಾಡಬೇಕು. ನಾನು ಈಗಲೂ ಹೇಳ್ತೀನಿ, ಉತ್ತರ ಕನ್ನಡ ಜಿಲ್ಲೆಯ SP ಅವರನ್ನ ನಾನು ಆಗ್ರಹಿಸ್ತೀನಿ, ಸುಮೋಟ ಪ್ರಕರಣವನ್ನ ದಾಖಲು ಮಾಡಬೇಕು. ಅವರು ದಾಖಲು ಮಾಡಿದ್ರೆ ಇನ್ನೇನ್ರಿ, ಅವ್ರು ತಕ್ಷಣ ಹೈಕೋರ್ಟಿಗೆ ಹೋಗ್ಬಿಟ್ಟು ಮತ್ತೆ ಬಲವಂತದ ಕ್ರಮ ಇಲ್ಲ ಅಂತ ಆಗುತ್ತೆ. ಆದ್ರೆ ನೋಡೋಣ, ಸಾರ್ವಜನಿಕ ಚರ್ಚೆಗಳಾಗ್ಬೇಕು. ಅವರಿಗೆ ವಿದ್ಯಾರ್ಥಿಗಳು, ಯುವಜನರು, ಯುವತಿಯರು, ಕಾರ್ಮಿಕರು, ರೈತರು ಕಂಡ ಕಂಡಲ್ಲಿ ಪ್ರಶ್ನೆಯನ್ನ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೀನಿ.
ಧನ್ಯವಾದ ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ. Thank you.
Thank you, thank you.